ಈ ಕಾರ್ಯಕ್ರಮನ ಉದ್ದೇಶಿಸಿ ಮಾತನಾಡೋಕ್ಕೆ ಮೊದಲು ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲರೂ ಒಬ್ಬೊಬ್ಬರ ಹೆಸರು ತಗೊಂಡು ಮಾತಾಡಬೇಕಾಗಿತ್ತು ಆದರೆ ಕಾಲಾವಕಾಶ ಕಡಿಮೆ ಇದೆ ಮತ್ತು ಭಾಳಷ್ಟು ಆತ್ಮೀರಿದ್ದಾರೆ ಅದರಿಂದ ಎಲ್ರಿಗೂ ವೇದಿಕೆಯಲ್ಲಿರ್ತಕ್ಕಂಥ ಎಲ್ರಿಗೂ ಒಂದು ಸುತ್ತ ಮುಂಭಾಗದಲ್ಲಿರ್ತಕ್ಕಂಥ ಹಿರಿಯರಿಗೂ ಕಿರಿಯರಿಗೂ ಒಂದು ಸುತ್ತ ಏನು ಇವತ್ತು ಈ ಕಾರ್ಯಕ್ರಮ ನಡೀತಾ ಇದೆಯೋ ಇದು ಕರ್ನಾಟಕ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆ ಉಳ್ಳಂಥ ಒಂದು ಕಾರ್ಯಕ್ರಮ ಇದು ನಿಜವಾಗಲೂ ಈ ದೇಶಕ್ಕೆ ಇದು ಅನಿವಾರ್ಯ ಈ ಒಂದು ಕಾರ್ಯಕ್ರಮ ರೂಪಿಸ್ಬೇಕಾದ್ರೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಅವರು ಮಂತ್ರಿಮಂಡಲ ಮತ್ತು ವಿಶೇಷವಾಗಿ ನನ್ನ ಆತ್ಮೀಯರಾದಂಥ ಎಸ್ ಸಿ ಮಹದೇವಪ್ಪನವರು ಈ ಜಾಗೃತಿ ಮೂಡಿಸಬೇಕು ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ಕೂಡ ಈ ಕಾರ್ಯಕ್ರಮ ಹೋಗಬೇಕು ಅಂತೇಳಿ ಈ ಒಂದು ಯೋಜನೆಯನ್ನು ರೂಪಿಸಿದ್ದಾರೆ ಈ ಒಂದೂ ಜಾಗೃತಿ ಶಿಬಿರ ನಮ್ಮ ಮುಲ್ಬಾಲ್ ತಾಲೂಕು ಬರೋಕ್ಕೆ ಇದ್ದಾಗ ನಾನು ಊರಲ್ಲಿ ಇರಲಿಲ್ಲ ಅದಕ್ಕಾಗಿ ಸ್ವಾಗತ ಮಾಡೋದಕ್ಕಾಗಲಿಲ್ಲ ನಾನು ನಮ್ಮ ಸ್ನೇಹಿತರಾದಂಥ ಶ್ರೀನಿವಾಸ ಅವರಿಗೆಲ್ಲ ಹೇಳಿದೆ ನಿಜವಾಗ್ಲೂ ನಾವು ಕಾಂಗ್ರೆಸ್ ಪಕ್ಷದ ವತಿಯಿಂದ ಭವ್ಯವಾದ ಒಂದು ಸ್ವಾಗತವೇ ಮಾಡಬೇಕಾಗಿತ್ತು ನಾನು ಊರಲ್ಲಿ ಇರಲಿಲ್ಲ ಆ ಹಿನ್ನೆಲೆಯಲ್ಲಿ ಕೊನೆಯ ದಿವಸ ಆದರೂ ಬಂದು ನಿಮ್ಮಲ್ಲಿ ನಾನು ಸೇರಿ ಅದನ್ನು ತಿಳಿಸ್ಬೇಕಾಗಿದೆ ಅಂತ ಹೇಳಿ ಹೇಳಿದೆ ಅದ್ರ ಜೊತೆ ಜೊತೆಗೆ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲೂ ಕೂಡ ಈ ಒಂದು ಸಂವಿಧಾನ ಜಾಗೃತಿ ಜಾತಾ ಕಾರ್ಯಕ್ರಮದ ಅಂಗವಾಗಿ ಒಂದು ಫ್ಲೆಕ್ಸ್ ಬೋರ್ಡನ್ನು ಪ್ರತಿ ಕಾರ್ಯಕ್ರಮ ಆಗೋ ಕಡೆಯೂ ಅಂತ ಅಂತೇಳಿ ನಾನು ಹಾಕ್ಸಿದ್ದೀನಿ ಏನು ಅಂತಂದರೆ ಜನರಿಗೆ ತಿಳಿಬೇಕು ಮುಂಚಿತವಾಗಿ ಇಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ ಅಂತ ಈಗ ಮಾತಾಂತಂದ್ರೆ ಸ ಅಂಬೇಡ್ಕರ್ ಮಾತು ಹೇಳ್ತಾರೆ ಸಂವಿಧಾನದ ಬಗ್ಗೆ ಹೇಳ್ತಾರೆ ಹೇಳಿದವರು ಮತಗಳ್ನ ಪಡೆದವರತಕ್ಕಂಥವ್ರು ಇದ್ರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸ್ಬೇಕಾಗಿತ್ತು ಕಾಳಜಿ ವಹಿಸಿ ಹಳ್ಳಿಗಳ ಕಡೆ ಇನ್ನೂ ಹೆಚ್ಚು ಹೆಚ್ಚು ಪ್ರಚಾರ ಮಾಡಿ ನಾವೆಲ್ಲ ಕೂಡ ಸಕ್ರಿಯವಾಗಿ ಭಾಗಿಸ್ಕೋ ಭಾಗವಹಿಸಿ ಇದರ ಮಹತ್ವ ಏನಿದೆ ಅಂತ ತಿಳಿಸ್ಬೇಕಾಗಿತ್ತು ಆದ್ರೂ ಇವತ್ತು ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತನೇ ಗ್ರಾಮ ಪಂಚಾಯತಿಯಲ್ಲಿ ನಡೀತಾ ಇದೆ ಕಾರ್ಯಕ್ರಮ ಮುಂದೆ ಆವಣಿಯಲ್ಲಿ ಮೂವತ್ತನೇ ಪಂಚಾಯಿತಿ ಮುಗಿಸ್ಕೊಂಡು ಲಕ್ಷ್ಮೀಸಾಗರಕ್ಕೆ ಹೋಗ್ತಾ ಇದ್ದಾರೆ ಅಂತೇಳಿ ನಮ್ಮ ಜೆ ಡಿ ಅವರು ಹೇಳಿದರು ನಮ್ಮ ತಾಲೂಕಿನ ಇಪ್ಪತ್ತೊಂಬತ್ತು ಪ ಪಂಚಾಯತ್ಗಳಲ್ಲೂ ಕೂಡ ಭವ್ಯವಾದ ಸ್ವಾಗತದೊಂದಿಗೆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದೀರ ನಾನು ಮುಂದಿನ ದಿನಗಳಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಯಾರ್ಯಾರು ಕೈ ಜೋಡಿಸಿ ಸಂಘಟಿಸಿದಾರೋ ಅವರೆಲ್ಲರೂ ಕೂಡ ಒಂದು ದಿವಸ ನಮ್ಮ ಕಾಂಗ್ರೆಸ್ ಪಕ್ಷದ ಒಂದಿ ವತಿಯಿಂದ ನಿಮಗೆಲ್ಲರಿಗೂ ಕೂಡ ಸನ್ಮಾನಿಸಬೇಕು ಅಂತಿದ್ದೀನಿ ಯಾಕಂತಂದರೆ ಅದ್ರ ಹಿಂದೆ ಬಿದ್ದು ನೀವು ಪ್ರತಿ ಮೂವತ್ತು ಪಂಚಾಯತ್ಗೆ ಹೋಗಿದ್ದೀರಲ್ಲ ಹ್ಯಾಟ್ಸಪ್ಯ್ಯೂ ನೀವೆಲ್ಲ ಕಾರ್ಯಕ್ರಮ ಮಾಡಿದ್ದೀರಾ ಅದಕ್ಕೆ ನಿಮ್ಮೆಲ್ಲರನ್ನು ಕೂಡ ನಾನೊಂದು ಕಾರ್ಯಕ್ರಮದಲ್ಲಿ ತಮ್ಮನ್ನೆಲ್ಲರನ್ನು ಕರೆದು ಅಭಿನಂದಿಸಬೇಕು ಅಂತಿದ್ದೆ ಅದರ ಜೊತೆಗೆ ಮಕ್ಕಳು ದಯವಿಟ್ಟು ತಿಳ್ಕೋಬೇಕು ನಮ್ಮ ಹಿಂದೂಗಳಿಗೆ ಪವಿತ್ರವಾದ ಗ್ರಂಥ ಯಾವುದು ಭಗವದ್ಗೀತಾ ರಾಮಾಯಣ ಮಹಾಭಾರತಗಳು ಮುಸಲ್ಮಾನರಿಗೆ ಕುರಾನ್ ಕ್ರೈಸ್ತರಿಗೆ ಬೈಬಲ್ ಸಿಖ್ರಿಗೆ ಗ್ರಂಥ ಸಾಹೇಬ್ ಈ ರೀತಿ ಆಯಾ ಜನಾಂಗಕ್ಕೆ ಆ ಧರ್ಮಗಳಿಗೆ ಇರತಕ್ಕಂಥ ಗ್ರಂಥಗಳೇನಿದೆಯೋ ಅದಕ್ಕೆಲ್ಲದಕ್ಕಿಂತ ಉಪಯುಕ್ತವಾದದ್ದು ಮೇಲಾದಂಥದ್ದು ಸಂವಿಧಾನ ಯಾಕಂತಂದರೆ ಅವರವ್ರ ಧರ್ಮದಲ್ಲಿ ವಿಂಗಡಿಸ್ಕೊಂಡು ಹೋಗ್ತಾ ಇದ್ದರೂ ಕೂಡ ವಿಭಿನ್ನವಾದಂಥ ಭಾರತದಲ್ಲಿ ಐಕ್ಯತೆಯನ್ನು ಮೂಡಿಸೋಕ್ಕೆ ಒಂದು ಸೂರ್ಯನ ಅಡಿಯಲ್ಲಿ ನಡೆಯೋಕ್ಕೆ ಇರತಕ್ಕಂಥದ್ದು ಸಂವಿಧಾನ ಈ ಸಂವಿಧಾನ ಇವತ್ತು ನೂರ ನಲವತ್ತು ಕೋಟಿ ಜನರ ರಕ್ಷಣೆಗಾಗಿದೆ ಕಟ್ಟಕಡೆಯ ಮನುಷ್ಯನಿಂದ ಹಿಡ್ದು ದೀರುಭಾಯಿ ಅಂಬಾನಿ ಆಗಿರ್ಬೋದು ಅವರು ಕೂಡ ಒಂದೇ ಕಾನೂನು ಆ ಸಂವಿಧಾನದ ಅಡಿಯಲ್ಲೇ ಬದುಕಬೇಕಾಗಿದೆ ಅವರಾಗ್ಲಿ ಇವರಾಗ್ಲಿ ಸಾಹುಕಾರರು ಅಂತೇಳಿ ಅವ್ರಿಗೇನು ಸಪ್ರೇಟ್ ಸಂವಿಧಾನ ಇಲ್ಲ ಕಟ್ಟಕಳೆಯ ಜನಾಂಗದ ಮನುಷ್ಯ ಅಂತೇಳಿ ಅತನಿಗೇನು ಬೇರೆ ಸಂವಿಧಾನ ಇಲ್ಲ ಎಲ್ರಿಗೂ ಭಾರತದಲ್ಲಿ ಒಂದೇ ಸಂವಿಧಾನ ಆ ಸಂವಿಧಾನವನ್ನು ನಾವು ಸಾವಿರದ ಒಂಬೈನೂರ ಐವತ್ತರ ಜನವರಿ ಇಪ್ಪತ್ತಾರರಂದು ಒಪ್ಕೊಂಡು ನಾವೆಲ್ಲರೂ ಭಾರತೀಯರೆಲ್ಲರೂ ಒಂದಾಗಿ ಈ ಪಿಟಿಕೆಯನ್ನ ಒಪ್ಕೊಂಡು ಹೋಗಿದ್ದೀವಿ ಅಡಿಯಲ್ಲಿ ನಡೀತಾ ಇದ್ದೀವಿ ಇವತ್ತು ಪ್ರಪಂಚದಲ್ಲಿ ಯಾವುದೇ ದೇಶಕ್ಕೆ ಹೋಗಿ ಯಾವ ದೇಶದಲ್ಲೂ ಇಂಥ ಒಂದು ಪವಿತ್ರವಾದಂಥ ಘನವಾದಂಥ ಶಕ್ತಿಯುತವಾದಂಥ ಸಂವಿಧಾನ ಎಲ್ಲೂ ಇಲ್ಲ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಬ್ಬ ಸಾಮಾನ್ಯ ಪ್ರಜನಿಗೆ ಮತದಾನದ ಹಕ್ಕು ಒಂದು ಓಟು ಆ ಓಟು ಕೂಡ ಬೇರೆ ಶ್ರೀಮಂತನಿಗೂ ಒಂದು ಓಟೇ ಇರುತ್ತೆ ಶ್ರೀಮಂತರಿಗೆ ಎರಡು ಮೂರು ಇಲ್ಲ ಆದ್ದರಿಂದ ಏನು ರಾಜರ ಕಾಲ ಇತ್ತೋ ಅದನ್ನು ಹೋಗಲಾಡಿಸಿ ಪ್ರಜೆಯೇ ಪ್ರಭು ಅನ್ನೋ ಒಂದು ಅಡಿಯಲ್ಲಿ ಮತದಾನದ ಮೂಲಕ ನಮ್ಮ ಇಂಗ್ಲಿಷ್ ಕವಿಯೊಬ್ಬರು ಹೇಳ್ತಾರೆ ಬ್ಯಾಲೆಟ್ ಈಸ್ ವೆರಿ ಪವರ್ಫುಲ್ ದ್ಯಾನ್ ಬುಲೆಟ್ ಅಂತ ಬುಲೆಟ್ಗಿಂತ ಶೂಟ್ ಮಾಡಿದ್ರೆ ಬುಲೆಟ್ಗಿಂತ ಪವರ್ ಆದಂಥದ್ದು ಬ್ಯಾಲೆಟ್ ಆ ಬ್ಯಾಲೆಟ್ ಅನ್ನು ತಂದುಕೊಟ್ಟವರು ಅಂಬೇಡ್ಕರ್ ಅವರು ಆ ನಿಟ್ಟಿನಲ್ಲಿ ಭಾರತ ದೇಶ ಸಾಕ್ತಾ ಇದೆ ಮುಂದಿನ ದಿನಗಳಲ್ಲಿ ಈ ಸಂವಿಧಾನವನ್ನು ಭದ್ರಪಡಿಸುವಂಥ ರಕ್ಷಣೆ ಮಾಡುವಂಥ ಅದನ್ನು ಅಳವಡಿಸ್ಕೊಂಡು ಹೋಗುವಂಥ ಅದು ಗೌರವಿಸುವಂತ ಕರ್ತವ್ಯ ಹಕ್ಕು ಎಲ್ಲ ನಮ್ಮದೇ ಆಗಿದೆ ಇವತ್ತು ಯಾರೇ ಯಾವುದೇ ಪ್ರಜೆ ತಗೊಳ್ಳಿ ಪ್ರತಿಯೊಬ್ಬರಿಗೂ ಅವರ ಹಕ್ಕು ಇದೆ ಅದೇ ರೀತಿಯ ಕರ್ತವ್ಯನೂ ಇದೆ ಏನು ಮಾಡಬೇಕು ಅಂತ ಅದನ್ನು ನಾವೆಲ್ಲರೂ ರೂಢಿಸ್ಕೊಂಡು ಈ ಸಂವಿಧಾನವನ್ನು ಗೌರವಿಸ್ಕೊಂಡು ಅಂಬೇಡ್ಕರ್ ಅವರ ಹಾದಿಯಲ್ಲಿ ಈ ಭಾರತ ದೇಶ ಸಾಗಬೇಕಾಗಿದೆ ಮುಂದಿನದಲ್ಲಿ ಉತ್ತಮವಾದಂಥ ಭವಿಷ್ಯ ಭಾರತಕ್ಕಿದೆ ನಾವೆಲ್ಲರೂ ಕೂಡ ಇಲ್ಲಿ ನಾನಾಂಗ ಜನಾಂಗದವರು ನಾನಾ ಪಂಗಡಗಳು ಧರ್ಮಗಳು ಇದ್ರೂ ಕೂಡ ವಿಭಿನ್ನತೆಯಲ್ಲಿ ಏಕತೆಯನ್ನು ಸಾಧಿಸ್ತಾ ಇರ್ತಕ್ಕಂಥ ಭಾರತ ದೇಶ ಪ್ರಪಂಚದಲ್ಲೇ ಬಹಳ ಪವಿತ್ರವಾದ ದೇಶವಾಗಿದೆ ಆದ್ದರಿಂದ ನಾವು ಈ ಒಂದು ಏನು ಕಾರ್ಯಕ್ರಮ ಮಾಡಿದವ್ರಾಗ ನಮ್ಮ ಸರ್ಕಾರ ಬಹಳ ಉತ್ತಮವಾದಂಥ ಕಾರ್ಯಕ್ರಮ ಇದನ್ನು ರೂಪಿಸಿರ್ತಕ್ಕಂಥ ಸರ್ಕಾರ ಕೂಡ ನಮ್ಮ ತಾಲೂಕಿನ ಜನತೆಯ ಪರವಾಗಿ ಅಭಿನಂದನೆ ಸಲ್ಲಿಸ್ತೀನಿ ಅದೇ ರೀತಿಯಾಗಿ ಮುಂದಿನ ತಾಲೂಕುಗಳಲ್ಲಿ ಕೂಡ ಸಾಗಿ ಆಮೇಲೆ ರಾಜ್ಯ ಮಟ್ಟದಲ್ಲಿ ಒಂದು ಎಲ್ಲ ಅವನಿಗೆ ಮುಗಿಸ್ಕೊಂಡು ನಮ್ಮ ಮುಂದಿನ ತಾಲ್ಲೂಕು ಹೋಗ್ತಾರಲ್ಲ ಅದೆಲ್ಲ ಮುಗಿಸ್ಕೊಂಡು ರಾಜ್ಯ ಮಟ್ಟದಲ್ಲಿ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಸೇರಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಎಲ್ಲರೂ ಯಶಸ್ವಿಗೊಳಿಸಿ ಕರ್ನಾಟಕ ರಾಜ್ಯ ಸಂವಿಧಾನದ ಬಗ್ಗೆ ಎಷ್ಟು ಅರಿವು ಮೂಡಿಸ್ತಾ ಇದೆ ಹೇಳಿ ದೇಶಕ್ಕೆಲ್ಲ ಕೂಡ ತೋರಿಸ್ಬೇಕಾಗಿದೆ ಅಂತ ಹೇಳ್ತಾ ಈ ಒಂದು ಅವಕಾಶನ ನನಗೆ ತಿಳ್ಸಿಕೊಟ್ಟಂಥ ವೇದಿಕೆಯಲ್ಲಿರ್ತಕ್ಕಂಥವ್ರು ಮುಂಭಾಗದಲ್ಲಿರ್ತಕ್ಕಂಥ ಎಲ್ರಿಗೂ ಒಂದು ಸುತ್ತ ನಾನು ಮಾತು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಈ ಕಾರ್ಯಕ್ರಮದ